ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಹನುಮಾನ್ ಜೈ ಹನುಮಾನ್ ಜೈ ಹನುಮಾನ್ ಶ್ರೀ ಶ್ರೀ ವೀರಾಂಜನಯ ಸ್ವಾಮಿ ಶ್ರೀ ಶಿವಪಾರ್ವತಿ ಅಮ್ಮನವರು ಶ್ರೀ ಮಹಾಗಣಪತಿ ಶ್ರೀ ನಾಗದೇವತ ಪ್ರತಿಷ್ಠಾನ ಮಹೋತ್ಸವ ದೊಡ್ಡಬಣಗೆರೆ ಗ್ರಾಮದಲ್ಲಿ ನಮ್ಮ ದೊಡ್ಡಬಣಗೆರೆ ಗ್ರಾಮವು ಸರ್ವ ಜನಾಂಗದ ಶಾಂತಿಯ ತೋಟ ಸರ್ವ ಸಮುದಾಯದ ಶಾಂತಿಯ ತೋಟ ಸುಮಾರು ಐವತ್ತು ಅರುವತ್ತು ವರ್ಷಗಳ ಕನಸು ನನಸಾಗುವ ಸುದ್ದಿನ ನಮ್ಮೂರಿನಲ್ಲಿರ್ತಕ್ಕಂಥ ಸರ್ವ ಸಮುದಾಯ ಸರ್ವ ಸಮುದಾಯದವರು ಸಹ ಪ್ರತಿ ಮನೆಯಿಂದಲೂ ಸಹ ತಮಗೆ ಈ ಇಚ್ಛಾನುಸಾರ ಭಕ್ತಾನುಸಾರ ಅವರಿಗೆ ಏನು ಸಾಮರ್ಥ್ಯ ಎಷ್ಟಿರುತ್ತೋ ಅಷ್ಟು ಹಣವನ್ನು ಆ ದೇವಸ್ಥಾನಕ್ಕೆ ದೇವಸ್ಥಾನದ ಜೀರ್ಣೋದ್ಧ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ ಬಹಳ ಅದ್ಭುತವಾದ ಬಹಳ ಸುಂದರವಾದ ದೇವಸ್ಥಾನ ಈ ದಿನ ನಿರ್ಮಾಣವಾಗಿದೆ ಇದು ನಮ್ಮೂರಿನ ಹಿರಿಯರ ಮಾರ್ಗದರ್ಶನದಿಂದ ಯುವಶಕ್ತಿ ಯುವಕರ ಒಂದು ಪರಿಶ್ರಮದಿಂದ ದೇವಸ್ಥಾನ ಆಗಿದೆ ಅಂತಂದರೆ ನಿಜಕ್ಕೂ ತಪ್ಪಾಗಲಾರ್ದು ನಮ್ಮ ಹಾಗಾಗಿ ಬಹಳ ಸುಂದರವಾಗಿರ್ತಕ್ಕಂಥ ಈ ದೇಗುಲ ಏಳು ಎಂಟು ಒಂಬತ್ತು ಒಂಬತ್ತನೇ ತಾರೀಕು ಕುಂಭಾಭಿಷೇಕ ಇದೆ ದಯಮಾಡಿ ಇದೇ ಒಂದು ಪತ್ರಿಕೆ ಅಂದ್ಕೊಂಡು ಯಾವ ವಿಘ್ನ ಯಾವ ವಿಘ್ನಗಳು ಬಾರ್ದಾಗೆ ಶ್ರೀ ಅಡೆತಡೆಗಳು ಇಲ್ಲದಾಗೆ ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಬಹಳ ಯಶಸ್ವಿ ಆಗಲೆಂದು ಈ ಒಂದು ಮೂಲಕ ಎಲ್ಲ ಭಕ್ತಾದಿಗಳ ಪರವಾಗಿ ಗ್ರಾಮಸ್ಥರ ಪರವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪರವಾಗಿ ನಮ್ಮೂರಿನ ಎಲ್ಲ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಇಡೀ ನಮ್ಮ ಗ್ರಾಮದ ಎಲ್ಲ ಸಮುದಾಯದ ಪರವಾಗಿ ಒಕ್ಕೊರಲಿಂದ ನಾವೆಲ್ಲರೂ ಸಹ ಪರಮಾತ್ಮನಲ್ಲಿ ಬೇಡ್ಕೊಳ್ತಾ ಇದ್ದೀವಿ ಈ ಒಂದು ಪೂಜಾ ಕಾರ್ಯಕ್ರಮ ಅದ್ಭುತವಾಗಿ ಬಹಳ ಯಶಸ್ವಿಯಾಗಲಿ ಅಂತಂದು ಎಲ್ಲ ಸದ್ಭಕ್ತರುಗಳು ಸಹ ಈ ಮೂಲಕ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಅಕ್ಕಪಕ್ಕದ ಗ್ರಾಮಸ್ಥರು ದಯಮಾಡಿ ಎಲ್ಲರೂ ಸಹ ಈ ಒಂದು ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ವೀರಾಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತಂದು ನಾವು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ ದಿನಾಂಕ ಏಳರಿಂದ ಒಂಬತ್ತರವರೆಗೆ ನಮ್ಮ ದೇವಸ್ಥಾನದ ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮೂರು ದಿವಸ ನಡೆಯುತ್ತದೆ ಪರಮ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ನಂಜಾವದೂತ ಮಹಾಸ್ವಾಮೀಜಿಗಳ ಆಶೀರ್ವಾದಗಳೊಂದಿಗೆ ಹಾಗೂ ಶ್ರೀ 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 ಡಾಕ್ಟರ್ ಬಸವರಾಮಾನಂದ ಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದೇವೆ ಆದ ಕಾರಣ ನಮ್ಮ ಶಿರಾ ತಾಲೂಕಿನ ಎಲ್ಲ ಸರ್ವಧರ್ಮ ಗುರುಗಳು ಸರ್ವಧರ್ಮ ಭಕ್ತಾದಿಗಳು ಎಲ್ಲ ಭಕ್ತಾದಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಗ್ರಾಮಸ್ಥರೆಲ್ಲ ಸೇರಿ ಸುಮಾರು ಹದಿನಾಲ್ಕರಿಂದ ಹದಿನೈದು ವರ್ಷ ಸತತವಾಗಿ ನಾವು ಪ್ರಯತ್ನ ಕೊಟ್ಟು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ ಮೇ ಏಳು ಎಂಟು ಒಂಬತ್ತನೇ ತಾರೀಕು ಈ ಜಾತ್ರೆಯ ಹೋಮ ಮತ್ತು ಪ್ರತಿಷ್ಠಾಪನೆ ಆರತಿ ಲಾಸ್ಟು ಒಂಬತ್ತನೇ ತಾರೀಕು ಸಾಯಂಕಾಲ ಇಟ್ಕೊಂಡಿರ್ತೀವಿ ಆಗ ರಸಮಂಜರಿ ಕ್ರಾ ಕಾರ್ಯಕ್ರಮವೂ ಇರುತ್ತೆ ಮತ್ತು ಈ ಮೂರು ದಿನದಲ್ಲಿ ನಮಸ್ಕಾರ ಏನು ಮೇ ಏಳು ಎಂಟು ಒಂಬತ್ತು ಒಂದು ನಮ್ಮ ಆಂಜನೇಯ ಸ್ವಾಮಿ ಶ್ರೀ ಶಿವಪಾರ್ವತಿ ಅಮ್ಮನವರು ಮಹಾಗಣಪತಿ ನಾಗದೇವತೆ ಪ್ರತಿಷ್ಠಾಪನಾ ಮಹೋತ್ಸವ ಆದ್ದರಿಂದ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಭಕ್ತಾದಿಗಳು ಸರ್ವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋಬೇಕು ಅಂತ ಸರ್ವ ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಸ್ವಾಮಿಯ ಪಾದಗಳಿಗೆ ಅರ್ಪಿಸುತ್ತಾ ನಾವು ಈ ಒಂದು ದೊಡ್ಡಬಾಣಿಗೆರೆ ಗ್ರಾಮದಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಒಂದು ಶ್ರಮವನ್ನು ಹಾಕಿ ಈ ಒಂದು ದೇವಸ್ಥಾನವನ್ನು ನಾವು ಜೀರ್ಣೋದ್ಧಾರ ಮಾಡಿರ್ತೇವೆ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸುಮಾರು ಜನ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಧನ ಸಹಾಯವನ್ನು ಮಾಡಿರ್ತಾರೆ ಅವರೆಲ್ಲರಿಗೂ ಸಹ ನಾವು ಇದೇ ಒಂದು ಆಹ್ವಾನ ಪತ್ರಿಕೆ ಎಂದು ಈ ಮಾಧ್ಯಮದ ಮೂಲಕ ಅವ್ರನ್ನ ಆಹ್ವಾನವನ್ನು ನೀಡ್ತೀವಿ ಎಲ್ರಿಗೂ ನಮಸ್ಕಾರ ಎಲ್ರಿಗೂ ಈ ನಮ್ಮ ದೊಡ್ಡಬಣ್ಗೆರೆ ಗ್ರಾಮಸ್ಥರಿಗೆ ಒಂದು ಖುಷಿ ವಿಚಾರ ಸರ್ವೇ ಜನ ಸುಖಿನೊಬ್ಬವಂತು ಅಂತ ಏನು ಹೇಳ್ತಾರೆ ಯಾವುದೇ ಗ್ರಾಮ ಆಗಲಿ ಊರಾಗಲಿ ಒಂದು ಅಭಿವೃದ್ಧಿ ಹೊಂದಬೇಕಂದರೆ ದೇವಸ್ಥಾನಗಳು ಮತ್ತು ದೇವರ ಅನುಗ್ರಹ ಭಾಳ ಪ್ರಾಮುಖ್ಯತೆ ಆಗಿರುತ್ತೆ ಹಾಗಾಗಿ ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ನಾವೇನು ದೇವಸ್ಥಾನದ ಪೂರ್ಣ ಜೀ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ ಆ ಪ್ರಾರಂಭದಿಂದ ಹಿಡಿದು ಇದ ಸತತವಾಗಿ ಹದಿನೈದು ವರ್ಷಗಳಿಂದ ನಮ್ಮ ಯುವಕರು ಮತ್ತು ಹಿರಿಯರ ಮಾರ್ಗದರ್ಶನದಿಂದ ಇವತ್ತು ಏನು ದೇವಸ್ಥಾನ ಉದ್ಘಾಟನೆ ಹಂತಕ್ಕೆ ಬಂದಿದೆ ಏಳು ಎಂಟು ಮತ್ತು ಒಂಬತ್ತನೇ ತಾರೀಕು ದೇವಸ್ಥಾನದ ಉದ್ಘಾಟನೆಯನ್ನು ಎಲ್ಲ ಗ್ರಾಮಸ್ಥರು ಸೇರಿ ಮಾಡ್ತಾಯಿದ್ದೀವಿ ಹಾಗಾಗಿ ನಮ್ಮ ಶಿರಾ ತಾಲೂಕಿನ ಎಲ್ಲ ಎಲ್ಲ ಜನರು ಹಾಗೆ ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಈ ಒಂದು ಸುಂದರವಾದ ಮತ್ತು ದೇವಸ್ಥಾನದ ದೇವರ ಅನುಗ್ರಹದ ಜೊತೆಗೆ ಪಾತ್ರರಾಗಿ ತಾವೆಲ್ಲ ಆಗಮಿಸಿ ದೇವರ ಆಶೀರ್ವಾದವನ್ನು ಪಡಬೇಕಂತ ನಾನು ಈ ಮೂಲಕ ಎಲ್ಲ ಗ್ರಾಮಸ್ಥರು ಹಾಗೂ ಗ್ರಾಮಸ್ಥರ ಪರವಾಗಿ ಎಲ್ಲ ಹಿರಿಯರ ಪರವಾಗಿ ಮತ್ತು ಹಿರಿಯರು ಮತ್ತು ಕಿರಿಯರ ಮುಖಂಡರ ಪರವಾಗಿ ಕೇಳ್ಕೊತಾ ಇದ್ದೀವಿ ಮೂರು ದಿವಸ ಪ್ರತಿಷ್ಠಾಪನೆ ಇರುತ್ತದೆ ಆ ಪ್ರತಿಷ್ಠಾಪನೆಯಲ್ಲಿ ಸುಮಾರು ಹತ್ತು ದಿ ಹತ್ತು ವರ್ಷ ಆಗಿರಬಹುದು ಈ ದೇವಸ್ಥಾನ ಕಟ್ಟೋಕ್ಕೆ ಹತ್ತು ಒಂದು ವರ್ಷಕ್ಕೆ ಯಾವ ಕೈಲೂ ಕಟ್ಟೋಕ್ಕಾಗಲ್ಲ ಕೆಲವು ವಿಘ್ನಗಳು ಬರ್ತಾ ಇರ್ತವೆ ಒಂದು ದೇವಸ್ಥಾನ ಕಟ್ಟಬೇಕಾದಾಗ ಒಂದು ಸುದಾದಂಥ ಒಳ್ಳೆ ಇತಿಹಾಸಪೂರ್ವಕವಾದ ಆಂಜನೇಯ ನಮ್ಮ ಏರಿಯಾದಲ್ಲೇನೆ ನಮ್ಮ ಹೋಬಳಿಗೆನೆ ಅಂಥದ್ದೊಂದು ಆಂಜನೇಯ ಇವತ್ತು ನಾವು ಎಲ್ಲರೂ ಸೇರ್ಕೊಂಡು ಹನ್ನೆರಡು ಕೈವಾಡಸ್ತ್ರ ಸೇರ್ಕೊಂಡು ಒಂದು ಪ್ರತಿಷ್ಠಾಪನೆ ಮಾಡೋದ್ರಿಂದ